ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಕಳೆದ ನಾಲ್ಕು ದಿನಗಳಿಂದ Rahul Gandhi ಅವರ ಭಾಷಣವನ್ನು ಒಮ್ಮೆ ಕೇಳಿ. ಮಹಾರಾಷ್ಟ್ರ ಚುನಾವಣೆ ಮತ್ತು ಜಾರ್ಖಂಡ್ ಚುನಾವಣೆಯಲ್ಲಿ ತಮ್ಮ ಸೋದರಿ ಮುದ್ದಿನ ತಂಗಿ Priyanka vadra ಗಾಂಧಿಯವರ ಚುನಾವಣೆಯನ್ನು ಮುಗಿಸಿಕೊಂಡು ಬಂದಿದ್ದಾರೆ. ಅದು ಕೇರಳದ ವಯನಾಡಿನಲ್ಲಿ. ಅದನ್ನು ಮುಗಿಸಿ ಬಂದ ನಂತರ ರಾಹುಲ ರೊಚ್ಚಿಗೆದ್ದು ಬಿರುಸಿನ ಪ್ರಚಾರ ಶುರು ಮಾಡಿದ್ರು. ಆದರೆ ತೊಂದರೆ ಏನಪ್ಪಾ ಅಂದರೆ ರಾಹುಲ್ ಗಾಂಧಿಗೆ ವಿಷಯವೇ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಕಳೆದ ಬಾರಿ ಏನೋ ಟಕಾಟಕ್ ಬಗ್ಗೆ ಮಾತಾಡಿ ಜನರನ್ನು ಹಾದಿ ತಪ್ಪಿಸಿ ಎಲ್ಲರೂ ಬೆಳಿಗ್ಗೆ ಎದ್ದು ಪೋಸ್ಟ್ ಆಫೀಸ್ ಮುಂದೆ ಅಕೌಂಟ್ ಓಪನ್ ಮಾಡೋ ಮಾಡೋಕ್ಕೆ ಜನರು ಸಾಲಲ್ಲಿ ನಿಂತಿದ್ರು. ಇನ್ನು ಸಂವಿಧಾನದ ಬಗ್ಗೆ ಮಾತಾಡಿದರು. ಆದರೆ ಈಗ ನೋಡಿದರೆ ಅವರ ಕೈಯಲ್ಲಿರೋ ಸಂವಿಧಾನದ ಪುಸ್ತಕವೇ ಖಾಲಿ. ಜೊತೆಗೆ ರಾಹುಲ ಕೈಯಲ್ಲಿರೋ ಸಂವಿಧಾನದ ಪುಸ್ತಕದ ಗಾತ್ರವನ್ನು ನೋಡಿ ಎಪ್ಪತ್ತರಿಂದ ಎಂಬತ್ತು ಪುಟ ಇರಬಹುದು. ಆದರೆ ನಿಜವಾಗಲೂ ಸಂವಿಧಾನದ ಪುಸ್ತಕ ಇರೋದು ಸುಮಾರು ನಾನ್ನೂರ ಹದಿನೆಂಟು ಪುಟಗಳು. ಇನ್ನೊಂದು ವಿಷಯ, ಈ ರಾಹುಲ ಮಾತಾಡಿದ್ದು ಜಾತಿಗಣತಿ ಬಗ್ಗೆ. ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಆಗಿ ಹೋಯಿತು. ಅದಕ್ಕೆ ಇದೆಲ್ಲ ಇಲ್ಲಿ ಕೆಲಸ ಮಾಡಲ್ಲ ಅಂತ ರಾಹುಲ್ಗೆ ಅನ್ನಿಸ್ಬಿಟ್ಟಿದೆ. ಅದರಲ್ಲೂ ಪತ್ರಕರ್ತರನ್ನು ನೋಡಿದರೆ ಓಡಿ ಹೋಗ್ತಾ ಇದ್ದಾರೆ. ಒಬ್ಬ ಪತ್ರಕರ್ತರ ಕೈಗೂ ಸಿಗ್ತಾ ಇಲ್ವಂತೆ. ಮಾತಾಡ್ಸೋಣ ಅಂದ್ರೆ ಮಾಡ್ತಾ ಇರೋ ಭಾಷಣ ನೋಡಿದ್ರೆ ಇವರು ಯಾವ ಚುನಾವಣೆಗೆ ಭಾಷಣ ಮಾಡ್ತಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಸ್ಥಳೀಯ ವಿಷಯಗಳ ಬಗ್ಗೆ ಮಾತಾಡ್ತಾ ಇಲ್ಲ ಈ ರಾಹುಲ. ಹೋಗಿ ಬಂದು ಮೂಗಿನದೇನೋ ಮಾಡಿದ್ರಂತೆ, ಹಾಗೆ ಹೋಗಿ ಬಂದು ಅದೇ ಗೌತಮ್ ಅದಾನಿಯ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಸಾವಿದು ಸತ್ತು ಹೋಗಿರೋ ವಿಚಾರ. ಈ ಹಳ್ಳಿ ಕಡೆ ಹೇಳ್ತಾರಲ್ಲ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತ, ಅಂತಹ ವಿಷಯ ಯಾರು ತಲೆ ಕೆಡಿಸಿಕೊಳ್ಳದ ವಿಷಯ ಇದು. ಈಗ ರಾಹುಲ್ ಗಾಂಧಿಗೆ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಈ ವ್ಯಕ್ತಿ ಯಾಕೆ ಗೌತಮ್ ಅದಾನಿ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ನೋಡಿದ್ರೆ, ಗ್ಲೋಬಲ್ ಟೆಂಡರ್ಗಳಲ್ಲಿ ಅದಾನಿಗೆ ಬೇರೆ ಬೇರೆ ದೇಶಗಳಲ್ಲಿ ಟೆಂಡರ್ ಸಿಗ್ತಾ ಇವೆ. ಇಸ್ರೇಲ್, ಆಫ್ರಿಕಾದ ಬಹಳಷ್ಟು ದೇಶಗಳಲ್ಲಿ ಎಲ್ಲೆಲ್ಲಿ ಪಕ್ಕದ ನಮ್ಮ ಶತ್ರು ರಾಷ್ಟ್ರ ಇದೆಯಲ್ಲ ಚೈನಾ ಟೆಂಡರ್ ಹಾಕಿದ್ಯೋ ಅಲ್ಲೆಲ್ಲ ಅವರನ್ನು ಸೋಲಿಸಿ ಅದಾನಿ ಟೆಂಡರನ್ನು ಪಡಿತಾ ಇದ್ದಾರೆ. ಇಸ್ರೇಲ್ನ ಟೆಂಡರ್ ಅದಾನಿಗೆ ಸಿಕ್ಕಿದೆ, ಆಫ್ರಿಕಾದ ಟೆಂಡರ್ ಕೂಡ ಗೌತಮ್ ಅದಾನಿಗೆ ಸಿಕ್ಕಿದೆ. ಚೈನಾ ಕಂಪನಿಗೆ ಟೆಂಡರ್ ಸಿಗಲಿಲ್ಲ. ಎಲ್ರಿಗೂ ಗೊತ್ತಿದೆ ಈ ಗಾಂಧಿ ಕುಟುಂಬ ಅಲ್ಲ ಅಲ್ಲ ನಕಲಿ ಗಾಂಧಿ ಕುಟುಂಬದವರು ಚೈನಾದ ಕಮ್ಯುನಿಸ್ಟ್ ಪಾರ್ಟಿಯ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದಾರೆ. ಎಂ ಒ ಯುಗೆ ಸಹಿ ಮಾಡಿದ್ದಾರೆ. ಎಂ ಒ ಯು ಅಂದರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ. ಈಗ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ ಬಿಡಿ. ಸಹಿ ಮಾಡಿದ ಫೋಟೋ ಎಲ್ಲ ಕಡೆ ಹರಿದಾಡಿ ವೈರಲ್ ಆಗಿದೆ. ಅದನ್ನು ಕುರಿತು ಸ್ಪಷ್ಟೀಕರಣ ಕೊಡೋಣ ರಾಹುಲ್ ಅಣ್ಣ ಅಂದರೆ ಅದನ್ನು ಕೊಡೋಕೆ ಸಿದ್ಧನೇ ಇಲ್ಲ. ಚೈನಾದ ಪರವಾಗಿ ಬ್ಯಾಟಿಂಗ್ ಮಾಡಬೇಕು. ಬ್ಯಾಟಿಂಗ್ ಮಾಡಬೇಕು ಅಂದರೆ ಬೌಲರ್ ವೀಕ್ ಆಗಿರಬೇಕು. ಸ್ಟ್ರಾಂಗ್ ಆಗಿ ಒಳ್ಳೆ ಬೌಲರ್ ಆದರೆ ಹಿಟ್ ವಿಕೆಟೋ ಇಲ್ಲ ಬೌಲ್ಡೋ ಆದರೆ ಕಷ್ಟ ಅಲ್ವಾ? ಅದೇ ರೀತಿ ಇಲ್ಲಿ ರಾಹುಲ್ಗೆ ಪ್ರತಿಸ್ಪರ್ಧಿ ಗೌತಮ್ ಅದಾನಿ, ಅವರನ್ನು ಹೇಗಾದರೂ ಮಾಡಿ ಸೋಲಿಸಬೇಕು. ಅದೇ ವಿಷಯವನ್ನು ಚುನಾವಣೆಯಲ್ಲಿ ಬಳಸಿಕೊಳ್ತಾ ಇದ್ದಾರೆ ಅಣ್ಣ ರಾಹುಲ. ಅಣ್ಣ ಹೇಳೋದೇನು ಗೊತ್ತಾ? ಹದಿನೇಳು ಲಕ್ಷ ಕೋಟಿ ರೂಪಾಯಿಗಳನ್ನು ಮಾಫಿ ಮಾಡಿಬಿಟ್ಟಿದೆ narendra modi ಸರ್ಕಾರ. ಈ ಸುಳ್ಳನ್ನು ಹೇಳೋದನ್ನು ಇವರ ಯೂನಿವರ್ಸಿಟಿಗಳು ಸರಿಯಾಗಿ ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ಇಲ್ಲ ಮನೆಯವರು ಹೇಳ್ಕೊಟ್ಟಿಲ್ವೋ, ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ.
ಯಾಕಂದರೆ ರಾಹುಲ್ಗೆ ವೇವ್ ಆಫ್ ಅಂದರೆ ಏನು, ರೈಟ್ ಆಫ್ ಅಂದರೆ ಏನು ಅಂತ ಗೊತ್ತಿಲ್ಲದೆ ಅವರ ಸಾಲಗಳನ್ನೆಲ್ಲ ಮನ್ನಾ ಮಾಡಿಬಿಟ್ಟಿದೆ narendra modi ಅವರ ಸರ್ಕಾರ ಅಂತ ಬೊಗಳೆ ಬಿಟ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಹಾಳಾಗೋಗ್ಲಿ, ಆದಿವಾಸಿಗಳು ರೆಸ್ಟೋರೆಂಟ್ ಹೋಟೆಲ್ಗಳ ಬಿಲ್ಗಳಲ್ಲಿ ಜಿ ಎಸ್ ಟಿ ಕೊಡ್ತಾರೆ, ಸ್ವೀಟ್ ಅಂಗಡಿಯಲ್ಲಿ ಜಿ ಎಸ್ ಟಿ ಕೊಡ್ತಾರೆ, ರೆಡಿಮೇಡ್ ಬಟ್ಟೆ ತಗೊಳ್ಳುವಾಗ ಜಿ ಎಸ್ ಟಿ ಕೊಡ್ತಾರೆ. ಆದರೆ gautam adani G S T ಕಟ್ಟೋದೇ ಇಲ್ಲ. ಎಲ್ಲಾದರೂ ಹೀಗೂ ಇರುತ್ತಾ? ಒಂದು ಕಾರ್ಪೊರೇಟ್ ಕಂಪನಿ ಯಾವುದೋ ದಂಧೆ ಮಾಡಿಕೊಂಡು ಇಡೀ ಪ್ರಪಂಚದಲ್ಲಿ ವ್ಯಾಪಾರ ವ್ಯವಹಾರ ವಿಸ್ತರಿಸೋಕೆ ಸಾಧ್ಯನಾ? ಅದು ಭಾರತದ ದೇಶದಲ್ಲಿ ಇವಾಗ ಇರೋ ಜಿ ಎಸ್ ಟಿ ವ್ಯವಸ್ಥೆಯಲ್ಲಿ ಒಬ್ಬ ಸಣ್ಣ ವ್ಯಾಪಾರಿ ಕೂಡ ಟ್ಯಾಕ್ಸ್ ಕಟ್ಟೋದನ್ನು ತಪ್ಪಿಸಿಕೊಳ್ಳೋಕೆ ಆಗದೇ ಇರೋ ವ್ಯವಸ್ಥೆ ನಿರ್ಮಾಣ ಆಗಿರೋ ಸಂದರ್ಭದಲ್ಲಿ ಒಬ್ಬ ಬಡವನ ಟ್ಯಾಕ್ಸ್ಗೆ ಗೌತಮ್ ಅದಾನಿಯ ಟ್ಯಾಕ್ಸ್ಗೆ ಹೋಲಿಕೆಯನ್ನು ಮಾಡ್ತಾರೆ. ಇರಲಿ, ನಮ್ಮ ರಾಹುಲ್ ಅಣ್ಣನದ್ದು ಒತ್ತಿ ಗಂಟೆನ ಹೊಡೆದಿದ್ದೇನೆ ಯೂಟ್ಯೂಬ್ ಚಾನಲ್ದು. ಸತ್ಯ ಹೇಳ್ತಿರ್ಬೋದು ಅಂತ ಚೆಕ್ ಮಾಡಿದೆ, ನನಗೆ ಶಾಕ್ ಆಯಿತು. ಕೇವಲ adani enterprises ಒಂದೇ ಕಂಪನಿಯ ಹೆಸರಲ್ಲಿ ಕಳೆದ ಬಾರಿ ಒಂಬೈನೂರ ಐವತ್ತೆರಡು ಪಾಯಿಂಟ್ ಮೂರು ಆರು ಕೋಟಿ ಟ್ಯಾಕ್ಸ್ ಕಟ್ಟಿದ್ದಾರೆ ಗೌತಮ್ ಅದಾನಿ. ಹೋಗಲಿ, ಈ ದೇಶದ ಆದಿವಾಸಿಗಳು ರಾಹುಲ್ ಹೇಳಿದ ಹಾಗೆ ರೆಸ್ಟೋರೆಂಟ್ಗೋ ಹೋಟೆಲ್ಗೋ ಹೋಗಿ ಊಟ ಮಾಡೋ ಪರಿಸ್ಥಿತಿಯನ್ನು ಉಳಿಸಿದ್ದಾರೆ ಇವರು. ಅದರಲ್ಲೂ ಇವರ ದೋಸ್ತು ಹೇಮಂತ್ ಸೊರೇನ್ ಸರ್ಕಾರ ಜಾರ್ಖಂಡ್ನಲ್ಲಿ ಎಷ್ಟರ ಮಟ್ಟಿಗೆ ಸೌಕರ್ಯವನ್ನು ಕೊಟ್ಟಿದೆ ಅಂತ ಹೋಗಿ ನೋಡಬೇಕಾಗಿಲ್ಲ ಬಿಡಿ, ಎಲ್ರಿಗೂ ಗೊತ್ತೇ ಇದೆ. ಇಂತಹ ಸ್ಥಿತಿಯಲ್ಲಿ ರಾಹುಲ್ ಭಾಷಣದಲ್ಲಿ ಹೇಳ್ತಾನೆ, ಅವರೆಲ್ಲ ಸ್ವೀಟ್ ಮಾರ್ಟ್ಗೆ ರೆಸ್ಟೋರೆಂಟ್ಗೆ ಹೋಗ್ತಾರಂತೆ, ಅಲ್ಲಿ ಜಿ ಎಸ್ ಟಿ ಕಟ್ತಾರಂತೆ, ಅವರ ಜಿ ಎಸ್ ಟಿ ಸಮಾನವಾಗಿ ಗೌತಮ್ ಅದಾನಿ ಟ್ಯಾಕ್ಸನ್ನು ಕಟ್ಟಲ್ಲ ಅಂತ. ಈ ಮನುಷ್ಯ ಹೇಳೋದು ಕೇಳಿದ್ರೆ ಎಲ್ಲಿ ನಗಬೇಕೋ ನನಗೂ ಗೊತ್ತಾಗ್ಲಿಲ್ಲ. ಇನ್ನು narendra modi ಸಂವಿಧಾನವನ್ನೇ ಓದಿಲ್ಲ ಅಂತ ಹೇಳ್ತಾನೆ ರಾಹುಲ್. ಈತನ ಕೈಯಲ್ಲಿರೋ ಸಂವಿಧಾನದ ಪುಸ್ತಕದ ಒಳಗಡೆ ಬದನೆಕಾಯಿ ಕೂಡ ಇಲ್ಲ. ಅದಾದರೂ ಇದ್ದಿದ್ರೆ ವಾಂಗಿಬಾತ್ಗೆ ಉಪಯೋಗಕ್ಕೆ ಬರ್ತಿತ್ತು. ಆದರೆ ಎಲ್ಲ ಖಾಲಿ ಹಾಳೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರ. ರಾಹುಲ್ ಈ ದೇಶಕ್ಕೆ ಮಾಡ್ತಾ ಇರೋ ಅತಿ ದೊಡ್ಡದಾದ ಹಾನಿ ಏನಂದರೆ ಜನರಿಗೆ ಸುಳ್ಳು ಹೇಳೋ ಮೂಲಕ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡ್ತಿರೋದು. ಇವರ ಮುತ್ತಾತ ಇದ್ರಲ್ಲ ಜವಾಹರ್ಲಾಲ್ ನೆಹರು, ಇವರ ಅಜ್ಜಿ ಇಂದಿರಾ ಗಾಂಧಿ, ಇವರ ಅಪ್ಪ ರಾಜೀವ್ ಗಾಂಧಿ, ಅವರ ನೀತಿಗಳು ಸರಿ ಇಲ್ಲದೆ ಇರಬಹುದು. ಆದರೆ ಈ sonia gandhi, Rahul Gandhi, Priyanka gandhi vadra ಇವರ ನಿಯತ್ತೇ ಸರಿ ಇಲ್ಲ ರೀ. ಒಂದು ಸಮಯದಲ್ಲಿ ಹೆಚ್ ಎಲ್ ಅನ್ನು ಅನಿಲ್ ambani ಗೆ ಮಾರಿಬಿಟ್ರು ಅಂತ ಹೇಳಿದರು. ಯಾವ ಹೆಚ್ ಎ ಎಲ್ನ ಷೇರು ನಾನ್ನೂರು ರೂಪಾಯಿ ಇತ್ತೋ ಅದು ಇವತ್ತು ನಾಲ್ಕು ಸಾವಿರದ ನೂರ ಒಂದು ರೂಪಾಯಿ ಆಗಿದೆ. ಯಾವ lic ಬೀದಿಗೆ ಬಂದಿದೆ ಅಂತ ಹೇಳಿಬಿಟ್ಟು ರಾಹುಲ್ಲ ಮತ್ತು ಮಲ್ಲಿಕರ್ಗೆ ಇದ್ದಾರಲ್ಲ ನಮ್ಮವರು, ಅವರು ಬೀದಿಯಲ್ಲಿ ನಿಂತ್ಕೊಂಡಿದ್ರು. ಅದ್ಯಾವುದೋ ಹಿಂಡನ್ಬರ್ಗ್ ಅನ್ನೋದು ಒಂದು ಕಂಪ್ನಿ ರಿಸರ್ಚ್ ಮಾಡಿ ರಿಪೋರ್ಟ್ ಬಂದಾಗ ನಮ್ಮ ನಿವೃತ್ತರು, ನಮ್ಮ ಪಿಂಚಣಿದಾರರು, ಹೂಡಿಕೆದಾರರು ಎಲ್ಲರೂ ಬೀದಿಗೆ ಬಂದ್ಬಿಟ್ರು, ಎಲ್ಲರನ್ನು ಮುಳುಗಿಸ್ಬಿಟ್ರು ಅಂತ ಗಲಾಟೆ ಮಾಡಿದರು. lic ಬಗ್ಗೆ ಇವತ್ತು lic ಸಿಯ ಲಾಭ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಲ್ಲಿಯವರೆಗೆ ಏಳು ಸಾವಿರದ ಆರುನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ. sbi ಬಗ್ಗೆ ಬೀದಿಲಿ ನಿಂತು ಹೋರಾಟ ಮಾಡಿದರು. ಇವತ್ತು sbi ಶೇರು ಎಂಟುನೂರ ಐದು ರೂಪಾಯಿ ಇದೆ. ಇದ್ಯಾವುದನ್ನು ತಿಳಿದುಕೊಳ್ಳದೆ ಭಾರತ ದೇಶದ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯ ವಿರುದ್ಧವಾಗಿ ಮಾತಾಡೋದೇ ಇವರ ಕೆಲಸ.
ಕೆಲಸದೇ ಇಲ್ಲದ ಬಡಗಿ ಕೂತ್ಕೊಂಡು ಮಗು ದಾದೇನೋ ಕೆತ್ತಿದ್ನಂತೆ ಅಂತ ಒಂದು ಗಾದೆ ಇದೆ. ಅದು ಮೋಸ್ಟ್ಲಿ ರಾಹುಲ ಬಂದ ಮೇಲೆ ಬಂದಿರಬೇಕು ಅನ್ಸುತ್ತೆ. ಇನ್ನು ಸೆಬಿ ಬಗ್ಗೆ ಮಾತಾಡಿದ್ರು. ಸೆಬಿ ಮುಖ್ಯಸ್ಥೆ ಈ ಮಾಧಬಿ ಪುರ್ ಬುಚ್ ಇದ್ದಾರಲ್ಲ, ಅವರ ಮೇಲೆ ಯಾವುದೇ ಆರೋಪ ಇಲ್ಲ ಅಂತ ಸಾಬೀತಾಗಿ ಹೊರಗಡೆ ಬಂದರು. ಈ ದೇಶದ ಸೆನ್ಸೆಕ್ಸ್ ಬಗ್ಗೆ ಮಾತಾಡ್ತಾರೆ, ಆದರೆ ಇವರಿಗೆ ಸೆನ್ಸೇ ಇಲ್ಲ. ಈ ದೇಶದ ಷೇರು ಮಾರ್ಕೆಟ್ ಬಗ್ಗೆ ಮಾತಾಡ್ತಾರೆ. ಇವರ ಷೇರುಗಳು ಭಾರತದ ಕಂಪ್ನಿಯಲ್ಲಿ ಹೂಡಿಕೆ ಆಗಿದೆಯಾ ನನಗೆ ಗೊತ್ತಿಲ್ಲ. ಈ ದೇಶದ ವಿಮಾನದ ಬಿಡಿಭಾಗಗಳನ್ನು ಮಾಡೋ ಹೆಚ್ ಎ ಎಲ್ ಮೇಲೆ ನಂಬಿಕೆ ಹೋಗೋ ಹಾಗೆ ಮಾತಾಡ್ತಾರೆ ಮಾತಾಡ್ತಾರೆ ಮಾಡ್ತಾರೆ. ನಂಬಿಕೆ ವಿಶ್ವಾಸ ಕುಸಿದು ಬೀಳೋ ಹಾಗೆ ಮಾಡ್ತಾರೆ. ಈ ದೇಶದ ಸೈನಿಕರ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾರೆ. ನಮ್ಮ ದೇಶದ ಶತ್ರುಗಳಾದ ಚೈನಾದ ಆಫೀಸರ್ ಜೊತೆ ಊಟವನ್ನು ಮಾಡ್ತಾರೆ. ಅಯ್ಯೋ, ನೀವು ಕೇಳಬೇಡ್ರಿ ಊಟ ಮಾಡಿದ್ರಲ್ಲಿ ತಪ್ಪೇನು ಅಂತ. ದೇಶದ ಪ್ರಧಾನಿಯ ಜೊತೆ ಯಾವತ್ತಾದರೂ ನಗ್ತಾ ಮಾತಾಡದೇ ಇರೋ ವ್ಯಕ್ತಿ ಅಲ್ಲಿ ಆಫೀಸರ್ ಜೊತೆ ಊಟ ಏನೋ ಗೊತ್ತಿಲ್ಲಪ್ಪ. ದೇಶದ ಪರವಾಗಿ, ದೇಶದ ಅಭಿವೃದ್ಧಿಗೆ ಪೂರಕವಾಗಿ, ದೇಶದ ಸಾರ್ವಭೌಮತೆಗೆ ಸಮಗ್ರತೆಗೆ ಪೂರಕವಾಗಿ ಮಾಡಿರುವಂತಹ ಒಂದೇ ಒಂದು ಕೆಲಸ ಇದ್ದರೆ ನನಗಂತೂ ಕಾಣಿಸಿಲ್ಲ. ನಿಮಗೇನಾದರೂ ಕಾಣಿಸಿದ್ರೆ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇಲ್ಲಿಯವರೆಗೂ ಅವರ ರಾಜಕೀಯ ಜೀವನದಲ್ಲಿ ಅಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದರೆ ಇಪ್ಪತ್ತು ವರ್ಷ. ಇನ್ನು sonia gandhi ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿಯವರೆಗೆ ಇಪ್ಪತ್ತೈದು ವರ್ಷ, ರಾಹುಲ್ ಇಪ್ಪತ್ತು ವರ್ಷ, sonia gandhi ಇಪ್ಪತ್ತೈದು ವರ್ಷ. ಭಾರತಕ್ಕೆ ಪೂರಕ ಆಗೋ ತರಹದ ಆಲೋಚನೆಯ ಹೇಳಿಕೆಗಳನ್ನ ಎಲ್ಲಾದರೂ ಕೊಟ್ಟಿದ್ದಾರಾ ಇಲ್ಲಿಯವರೆಗೂ? ಇಲ್ಲಿಯವರೆಗೂ ಇವರು ಮಾಡಿರೋದು ದೇಶಕ್ಕೆ ಧಕ್ಕೆ ತರುವಂತಹ ಕೆಲಸ. ಈಗ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಅದೇ ಕೆಲಸಗಳನ್ನ ಮುಂದುವರಿಸ್ತಾ ಇದ್ದಾರೆ. ಇವರ ಮೇಲೆ ಯಾಕೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಕೇಂದ್ರ ಸರ್ಕಾರ? ಇವರ ಒಂದೇ ಒಂದು ಹೇಳಿಕೆಯನ್ನು ಇಟ್ಕೊಂಡು ದೇಶದ್ರೋಹಿ ಮೊಕದ್ದಮೆಯನ್ನು ಹಾಕಲ್ಲ ಅಂತ ಅರ್ಥ ಆಗ್ತಿಲ್ಲ ನನಗೂ ಕೂಡ. ಇದು ಗೆಳೆಯರೆ ರಾಹುಲ್ಲ ಕತೆಗಳು, ಸುಳ್ಳುಗಳ ಕುರಿತಾದಂತಹ ವಿಶೇಷ ವಿಷಯ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.